Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ದೋಸೆ, ಅದರಲ್ಲೂ ದೋಸೆ ಬ್ಯಾಟರ್ ಪ್ರಿಪೇರ್ ಮಾಡ್ಕೊಳ್ಳೋವಂಥ ವಿಧಾನ, ಇದರಿಂದ ವೆರೈಟಿ ದೋಸೆ ಮಾಡುವಂಥ ವಿಧಾನ ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ವೆರೈಟಿ ದೋಸೆ ಅಷ್ಟೇ ಅಲ್ಲದೆ ಪ್ಲೇನ್ ದೋಸೆ, ಅದರಲ್ಲೂ ಎಕ್ಸ್ಟ್ರಾ ಕ್ರಿಸ್ಪಿ ಇಷ್ಟ ಆಗುತ್ತೆ ಅಂತನ್ನೋರಿಗೆ ಇವತ್ತಿನ ರೆಸಿಪಿ ಇಷ್ಟ ಆಗುತ್ತೆ. ಮೊದಲನೇದಾಗಿ ದೋಸೆ ಬ್ಯಾಟರ್ ಪ್ರಿಪೇರ್ ಮಾಡುವಂಥ ವಿಧಾನ ನೋಡ್ಕೊಂಬರೋಣ. ಒಂದೇ ಕಪ್ ಅಳತೆನಲ್ಲಿ ಇದನ್ನೆಲ್ಲ ಹಾಕ್ಕೋಬೇಕು. ಮೂರು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ ಆಗಿರ್ಬೋದು ಅಥವಾ ದೋಸೆ ಅಕ್ಕಿ, ಯಾವುದನ್ನು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಅದೇ ಕಪ್ ಅಳತೆನಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಕಾಲು ಕಪ್ಪಷ್ಟು ಹೆಸರುಬೇಳೆ, ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ಪಷ್ಟು ತೊಗರಿಬೇಳೆ, ಇದ್ರ ಜೊತೆಗೆ ಒನ್ ಟೀ ಸ್ಪೂನಷ್ಟು ಮೆಂತ್ಯ. ಇದು ನಾಲ್ಕು ರೀತಿ ಬೇಳೆ ಹಾಕ್ಕೊಂಡಾಗಲೇ ದೋಸೆದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದು ಮೂರಿಂದ ನಾಲ್ಕು ಗಂಟೆ ನಾವು ಇದನ್ನು ನೆನೆಸೋಕ್ಕೆ ಬಿಟ್ಬೇಡ. ನೆನೆಸಿದ ನಂತರ ರುಬ್ಬೋದಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ಅವಲಕ್ಕಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಅಥವಾ ಒಂದು ಮುಷ್ಟಿಯಷ್ಟು ಅವಲಕ್ಕಿ ನೀವು ಇದಕ್ಕೆ ಹಾಕೋಬೇಕು. ಅವಲಕ್ಕಿ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿದ ನಂತರ ನಾವು ಇದನ್ನು ರುಬ್ಕೋಬೇಕು. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ನೈಸಾಗಿ ರುಬ್ಕೋಬೇಕು. ಇಡ್ಲಿಗೆ ರುಬ್ಬುವಾಗ ಯಾವಾಗಲೂ ಸ್ವಲ್ಪ ತರಿತರಿಯಾಗಿರಬೇಕು. ದೋಸೆಗೆ ಹಿಟ್ಟು ಯಾವಾಗಲೂ ನುಣ್ಣಗಿರಬೇಕು. ನುಣ್ಣಗಿದ್ದಾಗಲೇ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ದೋಸೆ ಹಾಕ್ಕೋಬೋದು. ಚೆನ್ನಾಗಿ ರುಬ್ಕೊಂಡು ಮಿಕ್ಸಿ ಜಾರ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿ ಮುಚ್ಚಿಟ್ಬೇಡ. ಚೆನ್ನಾಗಿ ಫರ್ಮೆಂಟೇಷನ್ ಆದ ನಂತರ ನಾವು ಇದಕ್ಕೆ ಉಪ್ಪು ಹಾಕೋಬೇಕು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಸುಮಾರು ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಫರ್ಮೆಂಟೇಷನ್ ಆದಮೇಲೆ ನಾನು ಇದಕ್ಕೆ ರುಚಿಗೆ ಉಪ್ಪು ಹಾಗೆ ಒನ್ ಟೀ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕೋ ಕಾರಣ ಏನಂದರೆ, ಒಂದು ಲೈಟಾಗಿ ಒಂದು ಸ್ವೀಟ್ನೆಸ್ ಇರುತ್ತೆ. ಹಾಗೆ ದೋಸೆ ನಿಮಗೆ ಚೆನ್ನಾಗಿ ಕೆಂಪಗೆ ಬರಬೇಕು ಅಂತಂದರೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋದ್ರಿಂದ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ನಿಮಗೆ ದೋಸೆ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ದೋಸೆ ಹಾಕೋಬೋದು. ಇವತ್ತು ಮಕ್ಳಿಗೆ ಇಷ್ಟ ಆಗೋ ರೀತಿನಲ್ಲಿ ಕೂಡ ನಾನು ನಿಮಗೆ ವೆರೈಟಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ರೀತಿ ದೋಸೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಒಂದೊಂದು ದಿನ ಒಂದೊಂದು ದೋಸೆ ಮಾಡಿಕೊಟ್ಟಾಗ ತುಂಬ ಇಷ್ಟ ಆಗುತ್ತೆ. ನೀವು ಈ ಬ್ಯಾಟರ್ನ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ಸುಮಾರು ನಾಲ್ಕೈದು ದಿನ ಬೇಕಂದಾಗ ನೀವು ತೆಗೆದು ದೋಸೆ ಮಾಡ್ಕೊಳ್ಳೋದಕ್ಕೆ ರೆಡಿ ಇರುತ್ತೆ. ನೋಡಿ, ಫಸ್ಟು ನಾನು ನಿಮಗೆ ಪ್ಲೈನಾಗಿ ಒಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ. ಕಾವಲಿ ಯಾವಾಗಲೂ ಹದವಾಗಿ ಕಾಯಿಸ್ಕೋಬೇಕು, ತುಂಬ ಜಾಸ್ತಿ ಓವರ್ ಹೀಟ್ ಮಾಡಬಾರ್ದು. ಕಾವಲಿ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪ ಅದರ ಮೇಲ್ಗಡೆ ಎಣ್ಣೆ ಹಚ್ಚಿ ನಂತರ ನಾವು ದೋಸೆ ಹಾಕ್ಕೋಬೋದು. ತೆಳ್ಳಗಿರುವಂಥ ದೋಸೆ ಹಾಕಿ ಇದನ್ನು ತುಪ್ಪ ಅಥವಾ ಎಣ್ಣೆ ಹಾಕಿ ಈ ರೀತಿ ಬೇಯಿಸ್ಕೋಬೋದು. ನಂತರ ನಾವು ಉರಿ ಕಡಿಮೆ ಮಾಡಿ ಬಿಟ್ಬಿಟ್ರೆ ಈ ರೀತಿ ಕೆಂಪಗೆ ಬರುತ್ತೆ. ಆನಂತರ ಇನ್ನೊಂದು ಸೈಡ್ ಕೂಡ ಒಂದು ಹತ್ತು ಸೆಕೆಂಡ್ಸ್ ಬೇಯಿಸಿ ನಂತರ ಮತ್ತೆ ತಿರುಗಿಸಿ ಇನ್ನೂ ಒಂದು ಹತ್ತು ಸೆಕೆಂಡ್ ಹೀಗೆ ಬಿಟ್ಬಿಟ್ರೆ ಕ್ರಿಸ್ಪಿ ದೋಸೆ ನಿಮಗೆ ರೆಡಿ ಆಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಮೆಂತ್ಯ ಹಾಕಿರೋದ್ರಿಂದ ಆ ಘಮನ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಕ್ಕರೆ ಹಾಕಿರೋದ್ರಿಂದ ಲೈಟಾಗಿ ಒಂದು ಸ್ವೀಟ್ನೆಸ್ ಇರುತ್ತೆ. ಹಾಗೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ನೋಡಿ ನಾನು ನಿಮಗೆ ತೋರಿಸಿದ್ದೀನಿ ಎಷ್ಟು ತೆಳ್ಳಗಿದೆ. ನಮಗೆ ಇದ್ರ ಒಳಗಡೆ ಅಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಸ್ಪೂನ್ ಏನೇ ಕಾಣಿಸ್ತಿದೆಯೋ ಅದರದ್ದು ಟ್ರಾನ್ಸ್ಪರೆನ್ಸಿ ನಿಮಗೆ ಗೊತ್ತಾಗ್ತಾ ಇದೆ. ತೆಳ್ಳಗಿರೋಂಥ ದೋಸೆ ಹಾಕ್ಕೊಂಡಾಗ ಉರಿ ಕಡಿಮೆ ಇಟ್ಟು ಅದು ಗರಿಗರಿಯಾಗಿ ಬೇಯೋವರೆಗೂ ಸಣ್ಣ ಉರಿನಲ್ಲೇ ಬೇಯಿಸ್ಕೊಂಡಾಗ ಈ ರೀತಿ ಕ್ರಿಸ್ಪಿ ದೋಸೆ ನೀವು ಮಾಡ್ಕೋಬೋದು. ಇದ್ರ ಒಳಗಡೆಗೆ ಚಟ್ನಿ ಪಲ್ಯ ಹಾಕಿ ನೀವು ಏನು ಮಸಾಲ ದೋಸೆ ಥರ ಮಾಡ್ಕೋಬೋದು. ತುಪ್ಪ ಅಥವಾ ಎಣ್ಣೆ ಜಾಸ್ತಿ ಹಾಕ್ಕೊಂಡಷ್ಟು ನಿಮಗೆ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಸೊ ಇದ್ರ ಜೊತೆಗೆ ನಾನಿಲ್ಲಿ ಟೊಮೆಟೊ ಚಟ್ನಿ ಮತ್ತು ತುಪ್ಪದ ಜೊತೆಗೆ ಸರ್ವ್ ಮಾಡಿದ್ದೀನಿ. ಈ ರೀತಿ ಪ್ಲೈನ್ ದೋಸೆ ಅಷ್ಟೇ ಅಲ್ಲದೆ ವೆರೈಟಿ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಘೀ ದೋಸೆ ಅಥವಾ ತುಪ್ಪದ ದೋಸೆ ಮಾಡ್ತಾಯಿದ್ದೀನಿ. ತುಪ್ಪ ದೋಸೆ ಮಾಡುವಂಥ ಟೈಮಲ್ಲೂ ಕೂಡ ಇದನ್ನು ತೆಳ್ಳಗೆ ಫಸ್ಟ್ ದೋಸೆ ಹಾಕ್ಕೋಬೇಕು. ಅದೊಂದು ಸ್ವಲ್ಪ ಬೇಯೋವರೆಗೂ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಫಸ್ಟ್ ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಇದ್ರ ಒಳಗಡೆ ಚಟ್ನಿ ಪುಡಿ ಹಾಕೋಣ. ಇದು ಸ್ಪೆಷಲ್ಲಾಗಿ ಇಡ್ಲಿ ಅಥವಾ ದೋಸೆಗೆ ಅಂತಲೇ ಚಟ್ನಿ ಪುಡಿ ಸಿಗುತ್ತೆ. ನಮ್ಮ ಹತ್ರ ಈಗಾಗಲೇ ಅವೈಲೇಬಲ್ ಇದೆ. ತುಂಬ ಜನ ತೊಗೊಂಡಿದ್ದಾರೆ, ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿ ಎಳ್ಳು ಮತ್ತು ಎಲ್ಲ ರೀತಿ ಬೇಳೆಗಳು, ಮೆಣಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು ಎಲ್ಲ ಇರುತ್ತಲ್ಲ, ರುಚಿ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿ ಪೂರ್ತಿ ದೋಸೆ ತುಂಬಾ ಚಟ್ನಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಇದನ್ನು ಉರಿ ಕಡಿಮೆ ಮಾಡಿ ಸಣ್ಣ ಉರಿನಲ್ಲಿ ಬೇಯೋದಕ್ಕೆ ಬಿಟ್ಬಿಟ್ರೆ ಗರಿಗರಿಯಾಗಿರುವಂಥ ತುಪ್ಪದ ದೋಸೆ ರೆಡಿಯಾಗುತ್ತೆ. ಈ ರೀತಿ ಚಟ್ನಿ ಪುಡಿ ಹಾಕಿರೋದ್ರಿಂದ ಇದಕ್ಕೆ ನೆಂಚ್ಕೊಳ್ಳೋದಕ್ಕೂ ಏನೂ ಬೇಕು ಅನ್ಸಲ್ಲ, ಹೀಗೇ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಎಸ್ಪೆಷಲಿ ಮಕ್ಕಳು ಡಬ್ಬಿಗೆ ಪ್ಯಾಕ್ ಮಾಡುವಂಥ ಟೈಮಲ್ಲಿ ಸಪ್ರೇಟಾಗಿ ನೀವು ಚಟ್ನಿ ಪುಡಿ ಹಾಕೊಡೋಕ್ಕಿಂತ ಈ ರೀತಿ ಚಟ್ನಿನ ಪುಡಿನ ಒಳಗಡೆ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಯಾವಾಗಲೂ ಅಷ್ಟೇ ಸರ್ವ್ ಮಾಡುವಂಥ ಟೈಮಲ್ಲಿ ಬಿಸಿ ಬಿಸಿಯಾಗಿ ಆಗಷ್ಟೇ ಮಾಡಿ ಸರ್ವ್ ಮಾಡಿದ್ರೇ ಅದು ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಆರಿದ್ಮೇಲೆ ಮತ್ತೆ ಮೆತ್ತಗಾಗುವಂಥ ಚಾನ್ಸಸ್ ಇರುತ್ತೆ. ಗರಿ ಗರಿ ದೋಸೆ ತಿನ್ನಬೇಕು ಅಂತನವರು ಅವಾಗವಾಗಲೇ ಬಿಸಿ ಬಿಸಿ ಮಾಡಿಕೊಂಡು ತಿನ್ಬೋದು. ಈಗ ನಾನು ತೋರಿಸ್ತಿರೋಂಥ ಈ ಎರಡೂ ದೋಸೆ ರೆಸಿಪಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ತರಕಾರಿ ಇಷ್ಟಪಡ್ದವ್ರಿಗೆ ಈ ಥರದ ದೋಸೆ ತುಂಬ ಇಷ್ಟಪಟ್ಟು ತಿಂತಾರೆ. ಉತ್ತಪ್ಪಂ ಮಾಡೋದಕ್ಕೋಸ್ಕರ ಬ್ಯಾಟರ್ ಹಾಕಿ ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಮಂದಕ್ಕಿರುವಂಥ ದೋಸೆ ಹಾಕಿ ಕೂಡಲೇ ಅದ್ರ ಮೇಲ್ಗಡೆ ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ, ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್, ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಲೈಟಾಗಿ ಇದ್ರ ಮೇಲ್ಗಡೆ ತುಪ್ಪ ಹಾಕಿ ಬೇಯಿಸ್ಕೋಬೇಕು. ತುಪ್ಪ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಇದರಲ್ಲಿ ನೀವು ಎಷ್ಟು ಹಾಕಿದ್ರೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸೈಡ್ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಇನ್ನೊಂದು ಸೈಡ್ ಕೂಡ ತಿರುಗಿಸಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬೇಯಿಸ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಕ್ಯಾರೆಟ್, ಈರುಳ್ಳಿ ಎಲ್ಲ ಚೆನ್ನಾಗಿ ಒಂದು ಕ್ರಂಚಿನೆಸ್ ಬರುತ್ತೆ ಬೆಂದ ಮೇಲೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಉತ್ತಪ್ಪಂಗೆ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು. ಇದರಲ್ಲಿ ಹೆಚ್ಚು ತರಕಾರಿ ಹಾಕಿದಷ್ಟು ರುಚಿ ಜಾಸ್ತಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಬಿಸಿ ಬಿಸಿ ಉತ್ತಪ್ಪಂ ರೆಡಿಯಾಗಿದೆ. ಹಾಗೆ ಮಕ್ಕಳಿಗಷ್ಟೇ ಅಲ್ಲದೆ ದೊಡ್ಡವ್ರಿಗೂ ಇಷ್ಟ ಆಗುವಂಥ ಇನ್ನೊಂದು ರೆಸಿಪಿ ಅಂತಂದರೆ ಅದು ಎಗ್ ದೋಸೆ ಅಥವಾ ಮೊಟ್ಟೆ ದೋಸೆ. ಮೊಟ್ಟೆ ದೋಸೆ ಮಾಡುವಾಗ ಸ್ವಲ್ಪ ತೆಳ್ಳಗಿನ ದೋಸೆ ಹಾಕೋಣ. ಆ ದೋಸೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಇದು ಬೆಂದ ನಂತರ ಇದಕ್ಕೆ ಮೊಟ್ಟೆ ಹಾಕ್ಕೋಬೇಕು. ಇದಕ್ಕೂ ಕೂಡ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಒಂದು ಬೌಲಲ್ಲಿ ಎರಡು ಮೊಟ್ಟೆ ಹಾಕಿದ್ದೀನಿ. ಎರಡು ಮೊಟ್ಟೆ ಜೊತೆಗೆ ಸ್ವಲ್ಪ ಕಟ್ ಮಾಡಿರೋಂಥ ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೆಟೊ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೀಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಹೆಚ್ಚು ತರಕಾರಿ ಮತ್ತು ಮೊಟ್ಟೆ ಎಲ್ಲ ಇರೋದ್ರಿಂದ ತುಂಬ ಹೆಲ್ದಿ ದೋಸೆ. ಒಂದು ದೋಸೆ ತಿಂದ್ರೇ ಹೊಟ್ಟೆ ಫುಲ್ ಆಗುತ್ತೆ, ಯಾಕಂದರೆ ಮೊಟ್ಟೆ ಕೂಡ ಹಾಕಿರೋದ್ರಿಂದ. ಇನ್ನೊಂದು ಮೊಟ್ಟೆನ ನಾನಿಲ್ಲಿ ಡೈರೆಕ್ಟಾಗಿ ದೋಸೆ ಮೇಲೆ ಹಾಕಿದ್ದೀನಿ. ಮಧ್ಯದಲ್ಲಿ ಹಾಕ್ಕೊಂಡು ಸುತ್ತಲೂ ಈ ತರಕಾರಿ ಇರುವಂಥ ಮೊಟ್ಟೆ ಬ್ಯಾಟರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದರಲ್ಲಿ ಡಬಲ್ ಎಗ್ ಇರೋದ್ರಿಂದ, ಅಂದರೆ ಎರಡು ಅಥವಾ ಮೂರು ಮೊಟ್ಟೆ ಹಾಕ್ಕೊಂಡಿರೋದ್ರಿಂದ ಹೆಚ್ಚು ಪ್ರೋಟೀನ್ ಇರುತ್ತೆ. ಬ್ರೇಕ್ಫಾಸ್ಟ್ ಟೈಮಲ್ಲಿ ಅಥವಾ ಲಂಚ್ ಟೈಮಲ್ಲಿ, ಡಿನ್ನರ್ಗಾದರೂ ಸರಿ ನೀವು ಇದನ್ನು ಮಾಡ್ಕೊಡ್ಬೋದು. ಆವಾಗಲೇ ಮಾಡ್ಕೊಂಡು ತಿಂದಾಗ ಇದರದ್ದು ರುಚಿ ಚೆನ್ನಾಗಿರುತ್ತೆ. ಇದರಲ್ಲಿ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಮೇಲಿಂದ ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಆನಂತರ ಒಂದು ಸೈಡ್ ಸ್ವಲ್ಪ ಇದು ಬೆಂದ ನಂತರ ನಾವು ಇನ್ನೊಂದು ಕಡೆಗೂ ತಿರುಗಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬೇಯಿಸ್ಕೊಂಡಾಗ ಅದೆಲ್ಲ ಸ್ವಲ್ಪ ತರಕಾರಿ ಬೆಂದಂಗೆ ಆಗುತ್ತೆ, ಕ್ರಂಚಿನೆಸ್ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಆಗಿರುವಂಥ ರುಚಿಯಾಗಿರುವಂಥ ಮೊಟ್ಟೆ ದೋಸೆ ಕೂಡ ರೆಡಿಯಾಗಿದೆ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಒಂದೇ ರೀತಿ ಪ್ರತಿದಿನ ದೋಸೆ ಮಾಡ್ಕೊಂಡು ತಿನ್ನೋ ಬದಲು ಈ ರೀತಿ ವೆರೈಟಿ ದೋಸೆ ನೀವು ಪ್ರತಿದಿನ ಮಾಡ್ಕೋಬೋದು. ಸೊ ಮಕ್ಳಿಗೆ ಡಬ್ಬಿಗೆ ಹಾಕ್ಕೊಡೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ದಿಢೀರಾಗಿ ಏನಾದ್ರು ರುಚಿಯಾಗಿ ತಿನ್ನಬೇಕು ಅಂತ ಅನಿಸಿದಾಗ ಈ ಥರ ನೀವು ಟ್ರೈ ಮಾಡ್ಬೋದು. ಸೊ ಇವತ್ತಿನ ರೆಸಿಪಿನಲ್ಲಿ ದೋಸೆ ಬ್ಯಾಟರ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ದಿನ ನೀವು ಹೇಗೆ ಡಿಫ್ರೆಂಟ್ ರೆಸಿಪಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.